ಎಲ್ರಿಗೂ ನಮಸ್ಕಾರ. ಮೊನ್ನೆ ನಮ್ಮ ಹುಡುಗ ಅಂದ, ಏನಣ್ಣ ನಿಂದು ಅಂತ. ದೇವ್ರಣೆ ಏನೂ ಅಲ್ಲ, ಅವ್ನು ಯಾರೋ ಹೇಳ್ತಿದ್ದ ಕಂಡ್ರೆ ನೀವಾದರೂ ಒಳ್ಳೇದಾಗಿ ಬರಿಬೇಕು. ಅವ್ನು ಯಾರೋ ಹೇಳ್ತಿದ್ದ, ಕಮೆಂಟ್ ಹಾಕ್ಬಿಟ್ಟಿದ್ದ, ಕಾರ್ನ ಗುದ್ದಿಸ್ಬಿಟ್ರಂತೆ, ಕಾರಲ್ಲಿರೋನು ಏಯ್ ದುಡ್ಡು ಕೊಡೋ ತುಕಾಲಿ ಅಂದಂತೆ, ನಾನು ಕೊಡಲ್ಲ ಹೋಗಲ್ಲೋ ಅಂದ್ಬಿಟ್ನಂತೆ. ಎಂಥ ಅದ್ಭುತವಾಗಿ ಕಮೆಂಟ್ ಹಾಕಿದ್ರು ಅಂದರೆ ಭಾರಿ ಖುಷಿ ಆಯಿತು. ಆಮೇಲೆ Trivikram ಗೆಲ್ಲಿ ಅಂದಿದ್ದಕ್ಕೆ Hanumantha ನ ಅಭಿಮಾನಿಗಳಿಂದ ಹಲ್ಲೆ ಅಂತೆ. ಅಲ್ಲಿ ಏನು ನಡೀತು ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನಿಜವಾಗ್ಲೂ ಬಿಗ್ ಬಾಸ್ ಮುಗಿಸ್ಕೊಂಡು ಬಂದ ತಕ್ಷಣನೇ ಎಲ್ಲ ಸೆಲೆಬ್ರಿಟಿಗಳ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ರು. ಸೊ ಆ ಕಾಯೋ ಟೈಮಲ್ಲಿ ನಾವು ಕೂಡ ಬರ್ತಾ ಇರೋದ್ರಿಂದ ಅಭಿಮಾನಿಗಳು ಆಸೆ ಪಟ್ಟರು. ಬಟ್ ಡೋರು ಅಕ್ಕಪಕ್ಕ ಸಿಕ್ಕಾಪಟ್ಟೆ ಜನ ನಿಂತಿದ್ರು, ಮುಂದ್ಗಡೆ ಬಾನೆಟ್ ಮೇಲೂ ಜನ ನಿಂತಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು ಇಳಿಯೋದಕ್ಕೆ. ನೀವು ನೋಡ್ತಾ ಇದ್ರಿ ಅದನ್ನ. ಆಮೇಲೆ ನನಗೊಂಥರ ಗಾರ್ದಿಪ್ಲು ಬಂದಂಗೆ ಆಗೋಗ್ಬಿಡ್ತು, ಏನಪ್ಪ ಇದು ಇಷ್ಟೊಂದು ಜನ ಬಂದ್ಬಿಟ್ಟವ್ರಲ್ಲ ಅಂತ. ಸೊ ನನ್ನ ಕೈ ಡಿಸ್ಲೋಕೇಟ್ ಆಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಬಿಗ್ ಬಾಸಲ್ಲೆಲ್ಲ ನೋಡಿದರೆ. ಸೊ ಅಕಸ್ಮಾತ್ ಅಲ್ಲಿ ಸೆಕ್ಯೂರಿಟಿ ಇಲ್ಲ, ಏನಿಲ್ಲ, ಯಾರೂ ಇಲ್ಲ, ಹಂಗೆ ಎಳ್ದಾಡ್ಕೊಂಡು ಹೋಗುವಾಗ ಡಿಸ್ಲೋಕೇಟ್ ಆದರೆ ನಾನು ಡ್ರೈವರ್ನೂ ಕರ್ಕೊಂಬಂದಿಲ್ಲ, ನಮ್ಮ ವೈಫ್ ಒಬ್ಬರೇ ಇರೋದು. ಸೊ ಅಂಥ ಟೈಮಲ್ಲಿ ಏನಾದರೂ ಸಮಸ್ಯೆ ಆದರೆ ಯಾರು ಹೊಣೆ? ಸೊ ನಾನು ಅಲ್ಲಿ ಕೆಳಗಿಳಿದು ಅಭಿಮಾನಿಗಳಿಗೆ ಫೋಟೋ ಕೊಡದೇ ಇರೋದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಇರಲಿ, ಕ್ಷಮಿಸಿ. ನಿಮ್ಮನ್ನ ಯಾವಾಗಲೂ ಇಷ್ಟಪಡ್ತೀನಿ. ನೀವೇ ನೋಡಿದರೆ ಎಲ್ಲ ಕಡೆಯೂ ಎಷ್ಟೆಷ್ಟೊತ್ತು ನಿಂತು ಪ್ರೋಗ್ರಾಮಲ್ಲೆಲ್ಲ ಎಷ್ಟೆಷ್ಟೊತ್ತು ಸೆಲ್ಫಿ ಕೊಟ್ಟಿದ್ದೀವಿ ಅಂತ. ಸೊ ಆ ಒಂದು ಸೆಲ್ಫಿ ತೊಗೊಳಕ್ಕೆ ಬಂದಂಥ ವೀಡಿಯೋಗೆ ತುಂಬ ವೆರೈಟಿ ವೆರೈಟಿಯಾಗಿ ಕಮೆಂಟ್ ಹಾಕಿ ಚಿತ್ರಣ ಮಾಡಿ ನನಗೆ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಬರಬೇಕು ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರೋಂಗೆ ಮಾಡಿಬಿಟ್ರು. ಇರಲಿ, ಬ್ಯಾಡ್ ಕಮೆಂಟ್ಸ್ ಏನೇ ಬಂದ್ರೂ ಸ್ವೀಟಾಗಿ ಅಷ್ಟೇ ಪ್ರೀತಿಯಿಂದ ತಗೊಳ್ಳೋ ಒಂದು ಮನಸ್ಸು ನನಗಿದೆ. ನೀವೇನೇ ಮಾಡಿದ್ರೂ ನಂಗೆ ಖುಷಿ ಆಗುತ್ತೆ. ಸೊ ಅವತ್ತು ನಾನು ಅಲ್ಲಿ ಇಳಿದೇ ಇರೋದಕ್ಕೆ ಸಾರಿ ಇದೆ. ಹನುಮಂತು ನನ್ನ ಬೆಸ್ಟ್ ಫ್ರೆಂಡ್, ನಾನು ಯಾವಾಗಲೂ ಮಾವ ಮಾವ ಅಂತೀನಿ. ಹನುಮಂತು ಬಿಗ್ ಬಾಸ್ಗೆ ಹೋಗೋದಕ್ಕೆ ಸೊ ನಾವು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ವಿ, ಒಳ್ಳೇದಾಗಲಿ ಅಂತ. ಹನುಮಂತು ಗೆದ್ದಿರೋದು ನಂಗೆ ಖುಷಿ ಇದೆ.